Samskruthi Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ನಮ್ಮ ಜೊತೆ ಈಗ ನಮ್ಮ ಸ್ಟುಡಿಯೋಗೆ ಬಂದಿರತಕ್ಕಂಥ ಅವರು ಶ್ರೀಮಾನ್ ಪಾಪು ಶ್ರೀನಿವಾಸ್ ಅವರು. ಇವರು ನಮ್ಮ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸುಮಾರು 3 ವರ್ಷಗಳ ಹಿಂದೆ ರಂಗಭೂಮಿಯ 60 ಮೆಟ್ಟಿಲುಗಳು ಎಂಬ ಬಗ್ಗೆ 60 ಕಂತುಗಳಲ್ಲಿ ನಮಗೆ ರಂಗಭೂಮಿಯ ಮೂಲಭೂತ ವಿಚಾರಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಮತ್ತು ಅದನ್ನ ವಿಡಿಯೋ ಮಾಡಿಕೊಟ್ಟಿದ್ದಾರೆ. ಆಲ್ರೆಡಿ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಈಗ ಮತ್ತೊಂದು 40 ಕಂತುಗಳಲ್ಲಿ, 40 ಎಪಿಸೋಡ್ಗಳಲ್ಲಿ ACTING-OUT ಎಂಬ ರಂಗಭೂಮಿಯ 60 ಮೆಟ್ಟಿಲುಗಳ ಮುಂದುವರೆದ ಭಾಗವಾಗಿ ACTING-OUT ಅಂತ 40 ಎಪಿಸೋಡ್ಗಳನ್ನ ಮಾಡ್ಕೊಡ್ತಾರೆ. ಈ ಒಂದು ಎಪಿಸೋಡ್ಗಳನ್ನ ಏನಕ್ಕಪ್ಪ ಮಾಡ್ಕೊಡ್ತಾ ಇದೀನಿ ಅಂದ್ರೆ, ರಂಗಭೂಮಿಗೆ ಬರ್ತಕ್ಕಂಥ ಹೊಸಬರಿಗೆ, ಹಳಬರಿಗೆ, ಯಾರ್ಯಾರು ರಂಗಭೂಮಿ ಬಗ್ಗೆ ಹೆಚ್ಚಿನ ವಿಚಾರಗಳು ತಿಳ್ಕೊಂಡಿಲ್ಲೋ ಅವರು ಈ ರಂಗಭೂಮಿಗಳಿಗೆ ಮೂಲಭೂತ ವಿಚಾರಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ 60 ಮೆಟ್ಟಿಲುಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ಅದರ ಮುಂದಿನ ಭಾಗವಾಗಿ ACTING-OUT ಅನ್ನೋ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ದಯಮಾಡಿ ಎಲ್ಲ ರಂಗಭೂಮಿ ಕಲಾವಿದರಾಗ್ಲಿ, ವೃತ್ತಿನಿರತ ಕಲಾವಿದರಾಗ್ಲಿ, ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಬೇಕು. ವೀಕ್ಷಣೆ ಮಾಡಿದಾಗ ನಿಮಗೆ ಪರಿಪೂರ್ಣವಾಗಿ ರಂಗಭೂಮಿ ತೊಡಗಿಸ್ಕೊಳ್ಳೋಕೆ ತುಂಬಾ ಅನುಕೂಲವಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈ ನಮ್ಮ ಪಾಪು ಶ್ರೀನಿವಾಸ್ ಅವರು ಬಂದು ನಮ್ಮ ಸ್ಟುಡಿಯೋ ಬಂದು ನಮ್ಗೆ ತಿಳ್ಕೊಡ್ತಾ ಇರೋ ಒಂದು ತುಂಬಾ ಹೆಚ್ಚಿನ ವಿಚಾರ. ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ವಿದ್ಯೆಯನ್ನು ಕಲ್ತ್ಕೊಂಡು ಪುಸ್ತಕನೇ ಬರೋದಿಲ್ಲ, ಏನು ಮಾಡೋ ತಮ್ಮಲ್ಲಿ ಇಟ್ಕೊಂಡಿರ್ತಾರೆ. ಆದ್ರೆ ರಂಗಭೂಮಿ ಚೆನ್ನಾಗಿ ಬೆಳಿಬೇಕು, ಉತ್ತಮ ಹಂತಕ್ಕೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅವರು ಈ ಒಂದು 40 ಮೆಟ್ಟಿಲುಗಳನ್ನ ಮಾಡ್ತಾ ಇದ್ದಾರೆ. ಆದ ಕಾರಣ ದಯಮಾಡಿ ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ಪ್ರತಿದಿನ ನೋಡಿ. ಮತ್ತೆ ಸೋಮವಾರ ಬರ್ತದೆ ಇದು. ಪ್ರತಿ ಸೋಮವಾರ ಬೆಳಿಗ್ಗೆ 6 ಗಂಟೆಗೆ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡ್ತೀನಿ. ದಯಮಾಡಿ ಎಲ್ಲರೂ ನೋಡ್ಬೇಕು. ಮುಖ್ಯವಾಗಿ ರಂಗಭೂಮಿ ಕಲಾವಿದರು ಕೂಡ ದಯಮಾಡಿ ನೋಡಿ ತಮ್ಮ ರಂಗಭೂಮಿಯ ಒಂದು ಗುಣಮಟ್ಟಗಳನ್ನ ಹೆಚ್ಚಿಸ್ಕೋಬೇಕು ಅಂತ ಈ ಮೂಲಕವಾಗಿ ತಮಗೆ ವಿನಂತಿ ಮಾಡ್ಕೊಡ್ತೀನಿ. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ. ಯೂಟ್ಯೂಬ್ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಕೂಡ ನಾನು ಅತ್ಯಂತ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. 60 ಮೆಟ್ಟಿಲುಗಳು, ರಂಗಭೂಮಿಯ 60 ಮೆಟ್ಟಿಲುಗಳು ಅನ್ನತಕ್ಕಂಥ ಒಂದು ಸರಣಿಯನ್ನ, 60 ಸರಣಿಯನ್ನ ಪ್ರಾಯಶಃ ಇಡೀ ರಂಗಭೂಮಿಯ ಇತಿಹಾಸದಲ್ಲೇ ಒಂದು ವಿಸ್ತೃತ ಪ್ರಮಾಣದಲ್ಲಿ ಯೂಟ್ಯೂಬ್ ಚಾನಲ್ನಲ್ಲಿ ಬಳಸಿದಂಥ ಆದಿತ್ಯ ಲೋಕೇಶ್ ಅವರು ಒಂದು ದಾಖಲೆಯನ್ನು ಮಾಡಿದ್ದಾರೆ ಅಂದರೆ ತಪ್ಪಾಗಲಾರದು.
ಯಾಕಂದ್ರೆ ಅದರಿಂದ ಹಲವಾರು ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ನನಗೂ ಗೊತ್ತಿದೆ. ಅದರ ಅನುಕೂಲಗಳನ್ನ ಪಡ್ಕೊಂಡವರು ಅದನ್ನು ಬೇರೆಯವ್ರಿಗೆ ಶೇರ್ ಮಾಡಿರ್ತಕ್ಕಂಥದ್ದು ಗೊತ್ತಿದೆ. ಇರಲಿ, ಇದರ ಉದ್ದೇಶವೇ ಜ್ಞಾನವೇ ಎಲ್ಲೂ ನಿಂತ ನೀರಾಗಬಾರ್ದು, ಹರಡಬೇಕು, ಪ್ರೊಪಗೇಟ್ ಆಗಬೇಕು ಅನ್ನೋ ದೃಷ್ಟಿಯಿಂದಾನೆ. 3 ವರ್ಷಗಳ ನಂತರ ಆದಿತ್ಯ ಲೋಕೇಶ್ ಅವರು ನನ್ನನ್ನು ಸಂಪರ್ಕ ಮಾಡಿ ಇನ್ನೇನಾದರೂ ಮುಂದುವರಿದ ಭಾಗನ ಮಾಡ್ಕೊಳಕ್ಕಾಗುತ್ತಾ ಅಂತ ಕೇಳಿದಾಗ ನಾನು ಇಲ್ಲ ಅನ್ನೋಕ್ಕಾಗಲಿಲ್ಲ. ಆ ದೃಷ್ಟಿಯಿಂದನೇ ನನಗೆ ತಕ್ಷಣ ಆಲೋಚನೆ ಬಂದಿದ್ದು ACTING-OUT ಅನ್ನತಕ್ಕಂಥದ್ದು ಕಾರ್ಯಾಗಾರಗಳನ್ನ ವಿಸ್ತೃತವಾಗಿ ಕರ್ನಾಟಕದಾದ್ಯಂತ ನಾನು ನಡೆಸ್ತಾ ಇದ್ದಂಥ. ಈ ACTING-OUT ಅಂದ್ರೆ ಏನು? ಆಕ್ಟಿಂಗ್ ಇನ್ ಅನ್ನೋದಕ್ಕೆ ವಿರುದ್ಧ ಪದ ACTING-OUT. ಪ್ರಾಯಶಃ ನಾವು ರಂಗಭೂಮಿಯನ್ನ ವಿಸ್ತೃತ ಪ್ರಮಾಣದಲ್ಲಿ ಹೆಚ್ಚು ಹೆಚ್ಚು ಜನ ರಂಗಭೂಮಿಯ ಒಳಗೆ ಬರಬೇಕು, ಅಥವಾ ಪ್ರೇಕ್ಷಕರಾಗಿ ಬರಬೇಕು, ನಟರಾಗಿ ಬರಬೇಕು, ನಿರ್ದೇಶಕರಾಗಿ ಬರಬೇಕು, ಒಟ್ಟಿನಲ್ಲಿ ರಂಗ ಚಕ್ರವನ್ನ, ರಂಗಪಥವನ್ನ ಮುಂದುವರಿಸ್ಕೊಳ್ತಾ ಹೋಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ನೋಡಿದಾಗ ಬಹಳಷ್ಟು ಜನ ಆಕ್ಟಿಂಗ್ ಇನ್ನೋರೇ ಈ ಜಗತ್ತಲ್ಲಿ ಕಾಣ್ತಾ ಇದ್ದಾರೆ. ಆಕ್ಟಿಂಗ್ ಇನ್ ಅಂದ್ರೆ ಮನಸ್ಸಿನೊಳಗಡೆ ಮಂಡಿಗೆ ತಿನ್ನುವಂತ ಜನ, ನಾನು ಹಂಗಾಗ್ಬೇಕು, ನಾನು ಹಿಂಗಾಗ್ಬೇಕು, ಇನ್ನೊಂದಾಗ್ಬೇಕು, ಆದ್ರೆ ತುಟಿ ಬಿಚ್ಚಲಾರರು, ಜನರ ಜೊತೆ ಸಂಪರ್ಕ ಮಾಡಲಾರದು. ಪ್ರಾಯಶಃ ರಂಗಭೂಮಿಯ ವಿಸ್ತೃತ ಬೆಳವಣಿಗೆ, ಸಾವಿರಾರು ವರ್ಷಗಳ ಇತಿಹಾಸ ಇರೋ ರಂಗಭೂಮಿಯ ವಿಸ್ತೃತ ಬೆಳವಣಿಗೆಗೆ ಈ ಆಕ್ಟಿಂಗ್ ಇನ್ ಅನ್ನತಕ್ಕಂಥದ್ದೇ ಒಂದು ಮೆದುಳಿನ ತಡೆ, ಮೈಂಡ್ ಬ್ಲಾಕ್ ಆಗಿ ನಿಂತಿರತಕ್ಕಂಥ ನಾವು ನೋಡ್ತೀವಿ. ಅದು ಮನಸ್ಸೊಳಗಡೆ ಅದ್ಭುತ ಹೀರೋಗಳಾಗಿರ್ತಕ್ಕಂಥವ್ರು, ಅದ್ಭುತವಾದಂಥ ಕಥಾ ಸ್ಕ್ರಿಪ್ಟ್ ಇಟ್ಕೊಂಡಿರ್ತಕ್ಕಂಥವ್ರು ಇನ್ನೊಬ್ಬರ ಮುಂದೆ ಹೇಳುವಾಗ ತಡವರಿಸೋದೇ ಆಗಲಿ ಅಥವಾ ಮೈಂಡ್ ಬ್ಲಾಕ್ ಆಗೋದೇ ಆಗಲಿ ನೋಡಿದಾಗ ಪ್ರಾಯಶಃ ರಂಗಭೂಮಿಯ ತರಬೇತಿ ಈ ಆಕ್ಟಿಂಗ್ ಇನ್ನಿನಿಂದ ಬಳಲ್ತಾ ಇರತಕ್ಕಂಥ ಹಲವಾರು ಬಹುಪಾಲು ಜನ ಈ ನಮ್ಮ ಎದುರುಗಡೆ ಕಾಣಿಸ್ತಕ್ಕಂಥ ಈ ಮನಸ್ಸಿನಲ್ಲಿ ಮಂಡಿಗೆಯನ್ನೇ ತಿಂತಾ ಇರತಕ್ಕಂಥ ಜನಗಳಿಗೆ ನಾವು ACTING-OUT ಮಾಡೋದು ಹೇಗೆ, ತಮ್ಮ ಒಳಗಡೆ ಇರ್ತಕ್ಕಂಥ ಅದ್ಭುತ ಕಲ್ಪನೆಗಳನ್ನ ನಿರ್ಭಿಡೆಯಿಂದ ಆಚೆ ಹಾಕೋದು ಹೇಗೆ ಅನ್ನತಕ್ಕಂಥ ದೃಷ್ಟಿಯಿಂದ ಈ ACTING-OUT ಒಂದು ಪರಿಕಲ್ಪನೆ ಬಂತು. ಅದಕ್ಕೆ ಬೇಕಾದಂಥ ಯಾಕೆ ACTING-OUT, acting ಇನ್ನಿನಲ್ಲಿ ಇರ್ತಕ್ಕಂಥ ಜನಗಳಿಗೆ, ಅದು ಸ್ಟೂಡೆಂಟ್ಸ್ ಇರ್ಬೋದು, ಹಿರಿಯರೇ ಇರ್ಬೋದು, ಅಥವಾ ಮಧ್ಯಮ ವರ್ಗದವ್ರು ಇರ್ಬೋದು, ಹೆಣ್ಮಕ್ಳವ್ರು ಇರ್ಬೋದು, ಮಹಿಳೆಯರೇ ಇರ್ಬೋದು, ಅವ್ರಿಗೆ ತಮ್ಮ ಮನಸ್ಸಿನಲ್ಲಿ ಇರತಕ್ಕಂಥ ಕಲ್ಪನೆಗಳನ್ನ ಯಾವುದೇ ಭಯವಿಲ್ಲದೆ ಗಟ್ಟಿಯಾಗಿ ಸಂವಹನೆ ಮಾಡ್ತಕ್ಕಂಥ ಒಂದು ಧೈರ್ಯವನ್ನ ರಂಗಭೂಮಿ ಕೊಡ್ತದೆ ಅನ್ನತಕ್ಕಂಥದ್ದು. ಜೊತೆಗೆ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರಿಗೆ ಈ ACTING-OUT principles ಏನು ಅನ್ನೋದು ಅರ್ಥ ಆದ್ರೆ ಅವರ ಅಭಿನಯ ಇನ್ನಷ್ಟು ಉತ್ತಮ ಮಟ್ಟ ಆಗ್ತದೆ ಮತ್ತು ವ್ಯಾಪಕವಾಗಿ ರಂಗಭೂಮಿಯ ಒಂದು ಪ್ರಸರಣವನ್ನ ಮಾಡಬಹುದು ಎಲ್ರಿಗೂ ಅನ್ನತಕ್ಕಂಥ ದೃಷ್ಟಿಯಿಂದ ಈ ಸರಣಿಯನ್ನ ನಾನು ಆರಂಭಿಸ್ತಾ ಇದ್ದೀನಿ.
ಪ್ರಾಯಶಃ ಈ ಮೊದಲನೇ ಸರಣಿಯಲ್ಲಿ, ಅಂದ್ರೆ ಮೊದಲನೇ ಎಪಿಸೋಡ್ನಲ್ಲಿ ನಾವು ಹೆಚ್ಚು ಗಮನ ಕೊಡಬೇಕಾಗಿರೋದು ACTING-OUT ಮತ್ತು ಆಕ್ಟಿಂಗ್ ಇನ್ ಆಗಿರ್ತಕ್ಕಂಥ ಜನ ACTING-OUT ಹೇಗಾಗಬೇಕು ಅನ್ನೋ ದೃಷ್ಟಿಯಿಂದ, ಆ ಒಂದು ಗ್ರಹಿಕೆಯ ದೃಷ್ಟಿಯಿಂದ ನಾವು, ಆ ಒಂದು ಆಯಾಮದ ದೃಷ್ಟಿಯಿಂದ ನಾವು ಅಭಿನಯ ಸೂತ್ರಗಳ ಎರಡು ಸಂಚಿಕೆಗಳನ್ನ ನಿಮಗೆ ಈಗ ಮಂಡಿಸ್ತಾ ಇದ್ದೀವಿ. ಈಗ ಮೊದಲನೇ ಸಂಚಿಕೆ, ಆರಂಭದ ಸಂಚಿಕೆಯಲ್ಲಿ ಅಭಿನಯ ಸೂತ್ರಗಳ ಬಗ್ಗೆ ನಾನು ಮಾತಾಡಕ್ ಬರ್ತಾ ಇದ್ದೀನಿ. ನೋಡಿ, ಅಭಿನಯ ಸೂತ್ರಗಳಲ್ಲಿ ಬಹಳ ಮುಖ್ಯವಾಗಿ ಒಂದು ಅಂಶನ ನಾವು ತಿಳ್ಕೋಬೇಕು. ನೋಡಿ, ನಾವೆಲ್ಲರೂ ಬೆಂಕಿ ಪಟ್ಟಿಗೆ ನೋಡಿದ್ವಿ, ಬೆಂಕಿ ಕಡ್ಡಿನೂ ನೋಡಿದ್ವಿ. ಆದ್ರೆ ಸರಿಯಾಗಿ ನಿಮ್ಮ ಮನೇಲಿರತಕ್ಕಂಥ ಒಂದು ಬೆಂಕಿ ಕಡ್ಡಿನ ತಗೊಂಡು ಗೀಚಿದ ತಕ್ಷಣ ಬೆಂಕಿ ಹತ್ಕೋತದೆ. ಆದ್ರೆ ಇದನ್ನ ಹೇಳೋದಕ್ಕೋಸ್ಕರ ಶ್ರೀನಿವಾಸ್ ಅಷ್ಟು ದೂರಿಂದ ಬರ್ಬೇಕಾಗಿತ್ತ ಅಂತ ಯೋಚನೆ ಮಾಡ್ಬೇಡಿ. ಇನ್ನೊಂದು ಅಂಶ ಹೇಳ್ತೀನಿ, ಅದೇ ಇನ್ನೊಂದು ಬೆಂಕಿ ಕಡ್ಡಿನ ಸರಿಯಾಗಿ ಗಮನಿಸಿ, ಅದಕ್ಕೊಂದು ತಲೆ ಇರೋದು ಕಾಣ್ತದೆ, ಹೌದಾ? ಆ ತಲೆಯ ಭಾಗವನ್ನ ಬೆಂಕಿ ಪೊಟ್ಟಣದ ಭಾಗಕ್ಕೆ ಉಜ್ಜಿದಾಗ ಅಥವಾ ತಿಕ್ಕಿದಾಗ ಬೆಂಕಿ ಪ್ರಜ್ವಲಿಸುತ್ತೆ. ಅಂದ್ರೆ ಆ ತಲೆ ನೋಡ್ತಾ ಹೋಗಿ, ಬೆಂಕಿ ಕಡ್ಡಿಗೆ ತಲೆ ಇದೆ, ಆದ್ರೆ ಮೆದುಳಿದ್ಯಾ? ಅಕಸ್ಮಾತ್ ಮೆದುಳಿದ್ದಿದ್ರೆ ಅದ್ ಏನ್ ಮಾಡ್ತಾ ಇತ್ತು? ತಿಕ್ಕುವ ಮುಂಚೆ ಪ್ರಶ್ನೆಗಳನ್ನಾರು ಕೇಳ್ತಾ ಇತ್ತು, ಯಾಕೆ ತಿಕ್ತಾ ಇದೆಯಾ, ನನಗೆ ಯಾತಕ್ಕೆ ಉಪಯೋಗಿಸ್ತಾ ಇದೆಯಾ ಅನ್ನತಕ್ಕಂಥದ್ದು. ಸರಿ, ಬೆಂಕಿ ಕಡ್ಡಿಗೆ ತಲೆ ಇಲ್ಲ, ತಲೆ ಇದೆ, ಮೆದುಳಿಲ್ಲ, ಅದರಿಂದ ಹಾಗೆ ಮಾಡ್ಲಿಲ್ಲ. ನಮಗೆ ತಲೆನೂ ಇದೆ, ಮೆದುಳು ಇದೆ. ಎಷ್ಟು ಕಾಲ ನಾವು ಈ ಹುಟ್ಟಿದಾಗಲಿಂದ ನಮ್ಮ ಜೊತೆಗೆ ಇರೋ ಮೆದುಳನ್ನ ನಿರಂತರ ಸಂಪರ್ಕದಿಂದ ನಾವು ಅದನ್ನು ಬಳಸಿ ಅದರ ಉಪಯೋಗದಿಂದ ನಮ್ಮ ವ್ಯವಹಾರಗಳನ್ನ ನಡೆಸ್ತಾ ಇದ್ದೀವಿ. 90% ನಮ್ಮ ಮೆದುಳನ್ನ ನಾವು ಉಪಯೋಗಿಸದೆ ಕ್ರಿಯೆಯಲ್ಲಿ ಆಕ್ಟ್ ಮಾಡಿರ್ತಕ್ಕಂಥದ್ದು ನೋಡಿದ್ವಿ. ಅಂದ್ರೆ ನಾವು ಫಸ್ಟ್ ಆಕ್ಟ್ ಮಾಡ್ಬಿಡ್ತೀವಿ, ಆಮೇಲೆ ಥಿಂಕ್ ಮಾಡ್ತೀವಿ. ಆದ್ರೆ ACTING-OUT principles ಏನ್ ಹೇಳುತ್ತೆ ಅಂದ್ರೆ, ಥಿಂಕ್ ಫಸ್ಟ್, ಆಕ್ಟ್ ನೆಕ್ಸ್ಟ್. ಮೊದಲು ನಿನ್ನ ಮೆದುಳಿನಲ್ಲಿ ಆಲೋಚಿಸಿದ ನಂತರದ ತೀರ್ಮಾನವನ್ನೇ ನಿನ್ನ ದೇಹದ ಮುಖಾಂತರ ಆಚರಣೆಗೆ ತಗೊಂಬಾ. ACTING-OUTನ ಮೊಟ್ಟ ಮೊದಲನೇ ಪ್ರಿನ್ಸಿಪಲ್ಲೇ ಥಿಂಕ್ ಅಂಡ್ ಆಕ್ಟ್. ಸಾಮಾನ್ಯವಾಗಿ ನಮ್ಮ ಸಾರ್ವಜನಿಕರಲ್ಲಿರೋದು ಆಕ್ಟ್ ಫಸ್ಟ್, ಥಿಂಕ್ ನೆಕ್ಸ್ಟ್. ರಂಗಭೂಮಿಯಲ್ಲಿ ಹೇಳ್ತಕ್ಕಂಥದ್ದು ಥಿಂಕ್ ಫಸ್ಟ್, ಫಸ್ಟ್ ಆಲೋಚನೆ ಮಾಡು, ಮೆದುಳನ್ನು ಉಪಯೋಗಿಸು, ನಂತರ ನೀನು ಅದನ್ನ ಕ್ರಿಯೆಗೆ ತಗೊಂಬ. ಈ ಹಿನ್ನೆಲೆಯಲ್ಲಿ ಅಭಿನಯ ಸೂತ್ರಗಳನ್ನ ನಾವು ನೋಡಿದಾಗ ಒಂದು ಅಂಶ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ, ಯಾವುದೇ ವಿಚಾರದ ಗ್ರಹಿಕೆ ಇಲ್ಲದೆ ಅದರ ಅಭಿವ್ಯಕ್ತಿ ನಮಗೆ ಸಾಧ್ಯ ಇಲ್ಲ.
ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಫಸ್ಟ್ ಗ್ರಹಿಕೆ ಬೇಕಾಗ್ತದೆ. ಇದು ಅಭಿನಯ ಸೂತ್ರದಲ್ಲಿ ಬಹಳ ಪ್ರಮುಖವಾದಂತ ಅಂಶ. ನೋಡಿ, ಯಾವುದೇ ಗ್ರಹಿಕೆ ಅನ್ನುವಾಗ ಕಣ್ಣಿನಿಂದ ಗ್ರಹಿಕೆ ಮಾಡ್ತೀವಿ, ಕಿವಿಯ ಮೂಲಕ ಗ್ರಹಿಕೆ ಮಾಡ್ತೀವಿ, ವಾಸನೆಯ ಮುಖಾಂತರ ಗ್ರಹಿಕೆ ಮಾಡ್ತೀವಿ, ರುಚಿಯ ಮುಖಾಂತರ ಗ್ರಹಿಕೆ ಮಾಡ್ತೀವಿ, ಹಾಗೆ ಸ್ಪರ್ಶದ ಮುಖಾಂತರ ನಮ್ಮ ಹೊದಿಕೆ ಬಾಡಿನಲ್ಲಿರ್ತಕ್ಕಂಥ ಚರ್ಮದ ಸ್ಪರ್ಶಗಳ ಮುಖಾಂತರ ಗ್ರಹಿಕೆ ಮಾಡ್ತೀವಿ. ಈ ಗ್ರಹಿಕೆ ಮಾಡುವಾಗ ನಮ್ಗೆ ಪ್ರತಿಯೊಂದು ಅಂಶವನ್ನ ಗಮನಿಸ್ಬೇಕು. ನಮ್ಮ ಯಾವ ದೇಹದ ಯಾವ ಯಾವ ಇಂದ್ರಿಯಗಳು ಒಂದು ವಿಚಾರವನ್ನ ಯಾವ ಯಾವ ರೀತಿಯಲ್ಲಿ ಗ್ರಹಿಕೆ ಮಾಡ್ತಾ ಇದೆ, ಗ್ರಹಿಸ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಒಂದು ಪಟ್ಟಿ ಮಾಡೋಣ. ನಾವು ಗ್ರಹಿಸಬೇಕಾದ ವಸ್ತು, ವ್ಯಕ್ತಿ, ವಿಷಯಗಳ ಶಾಬ್ದಿಕ ಗ್ರಹಿಕೆ, ಸೌಂಡಿನ ಗ್ರಹಿಕೆ ಆಗ್ತಾ ಇದೆಯಾ? ಎರಡನೇದು, ನಾವು ಗ್ರಹಿಸಬೇಕಾದ ವಸ್ತು, ವ್ಯಕ್ತಿ, ವಿಷಯಗಳ ಬಗ್ಗೆ ಅದರ ಆಂಗಿಕ ಗ್ರಹಿಕೆ ಆಗ್ತಾ ಇದೆಯಾ? ಅದು ಯಾವ ಶೇಪಲ್ಲಿದೆ, ಎಷ್ಟು ಅಗಲ ಇದೆ, ಎಷ್ಟು ದಪ್ಪ ಇದೆ, ಅವರ ಕೈ ಏನು, ಕಾಲೇನು, ಮೂಗೇನು, ಕಣ್ಣೇನು. ಹಾಗೇನೆ ನಾವು ಗ್ರಹಿಸಬೇಕಾದ ವಸ್ತುನೇ ಇರಲಿ, ವ್ಯಕ್ತಿನೇ ಇರಲಿ ಅಥವಾ ವಿಷಯಗಳೇ ಇರಲಿ, ಯಾವ ಸ್ಪೇಸ್, ಅವಕಾಶಗಳನ್ನ ವಹಿಸ್ತಾ ಇದೆ, ಎಲ್ಲಿ ಅಂತರಗಳಿದೆ, ಎಲ್ಲಿ ಗ್ಯಾಪ್ಸ್ ಇದೆ, ಅದನ್ನ ನಾವು ಗ್ರಹಿಸ್ತಾ ಇದ್ದೀವಿ ಇದೆಯಾ ಇಲ್ವಾ? ನಾವು ಗ್ರಹಿಸಬೇಕಾದಂತ ವಸ್ತು, ವ್ಯಕ್ತಿ, ವಿಷಯಗಳ ಕುರಿತಾದ ವಾಸನೆ, what is the smell? ನಾವು ಏನು ಸ್ಮೆಲ್, ಅದು ಯಾವ ರೀತಿಯ ವಾಸನೆಯನ್ನ ನಮ್ಮ ಮೂಗಿಗೆ ತಲುಪಿಸ್ತಾ ಇದೆ. ಮತ್ತೆ ನಾವು ಗ್ರಹಿಸಬೇಕಾದ ವಸ್ತು, ವ್ಯಕ್ತಿ, ವಿಷಯಗಳ ಯಾವುದೇ ವಿಚಾರ ಇರಲಿ, ಅದರ ಸ್ಪರ್ಶದ ಗ್ರಹಿಕೆ, ಅದರ ಅಂತಃಸ್ಪರ್ಶ ಆಗ್ತದ, ಬಹಿರ್ಸ್ಪರ್ಶ ಆಗ್ತದ. ಸೊ ಈ ಮೇಲಿನ ಪಟ್ಟಿಯ 5 ಅಂಶಗಳಲ್ಲಿ ಗ್ರಹಿಕೆಯ ಸಂದರ್ಭದಲ್ಲಿ ನಮ್ಮ ಪಂಚೇಂದ್ರಿಯಗಳ ಸಮರ್ಥ ಬಳಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ಗುರುತಿಸ್ಕೊಳ್ಬೇಕಾಗ್ತದೆ. ನೋಡಿ, ಆದ್ರೆ ಒಂದು ವಿಚಿತ್ರ ನಾವು ಗಮನಿಸ್ಬೇಕಾಗುತ್ತೆ. ರಂಗವೇದಿಕೆ ಮೇಲೆ ಪಾತ್ರವಾಗಿ ಸಂವಹಿಸುವಾಗ ವಾಸನೆ, ರುಚಿ, ಸ್ಪರ್ಶದ ಮುಖಾಂತರ ಅಭಿವ್ಯಕ್ತಿ ಮಾಡಕ್ ಸಾಧ್ಯ ಇಲ್ಲ. ಗ್ರಹಿಕೆ ಸಾಧ್ಯ, ಆದರೆ ಅಭಿವ್ಯಕ್ತಿಯ ಸಂದರ್ಭದಲ್ಲಿ ನಮ್ಮ ಇಂದ್ರಿಯಗಳ ಅಥವಾ ಪ್ರೇಕ್ಷಕನ ಇಂದ್ರಿಯಗಳ ಮೂಗಿಗೆ ಆಗ್ಲಿ, ನಾಲಿಗೆಗೆ ಆಗ್ಲಿ, ಚರ್ಮಕ್ಕೆ ಆಗ್ಲಿ ಸ್ಪರ್ಶದ ಮುಖಾಂತರ ಅವರಿಗೆ ಅಭಿವ್ಯಕ್ತಿ ಮಾಡಿಸೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಪಾತ್ರವಾದ ವಾಸನೆ ಅವ್ರಿಗೆ ಹಿಡಿಯಕ್ಕಾಗಲ್ಲ. ನಾನು ಉಪ್ಪಿಟ್ಟು ಮಾಡಿದ್ದೀನಿ ತಿಂತಾ ಇದ್ರೆ ಉಪ್ಪಿಟ್ಟಿನ ವಾಸನೆಯನ್ನ ಪ್ರೇಕ್ಷಕನಿಗೆ ತಲುಪ್ಸೋಕ್ಕಾಗಲ್ಲ. ಉಪ್ಪಿಟ್ಟನ್ನ ಬಾಯಿಗೆ ಹಾಕಿ ನಾನು ನನ್ನ ರುಚಿಯ ಅನುಭವದಿಂದ ಅವನ ರುಚಿಯ ಟೇಸ್ಟ್ ಬಡ್ಗಳನ್ನ ಕೆರಳಿಸ್ಬೋದೇ ಹೊರತು ಅವನಿಗೆ ನೇರವಾಗಿ ತಿನ್ಸೋಕ್ಕಾಗಲ್ಲ. ಅಥವಾ ನಾನು ನನ್ನ ಪಕ್ಕದ ನಟನನ್ನ ಮುಟ್ಟಬಹುದೇ ಹೊರತು ಚರ್ಮವನ್ನ ಪ್ರೇಕ್ಷಕರ ಯಾವುದೇ ಚರ್ಮದ ಯಾವುದೇ ಭಾಗವನ್ನು ಕೂಡ ನಾವು ಮುಟ್ಲಿಕ್ಕೆ ಆಗೋದಿಲ್ಲ. ಅದರಿಂದ ರಂಗಭೂಮಿಲಿ ಇರ್ತಕ್ಕಂಥ ಚಾಲೆಂಜ್ ಏನಪ್ಪಾ ಅಂದ್ರೆ, ನಾವು ಪ್ರೇಕ್ಷಕರಿಗೆ ಪಾತ್ರವಾಗಿ ನಾವು ಉಪಯೋಗಿಸೋ ವಸ್ತುಗಳ ರುಚಿ ತಲುಪ್ಸಕ್ ಸಾಧ್ಯ ಇಲ್ಲ, ಅವರ ಮೂಗಿಗೆ ವಾಸನೆ ತಲುಪ್ಸಕ್ ಸಾಧ್ಯ ಇಲ್ಲ. ಹಾಗೇನೆ ಅವರ ಕಣ್ಣುಗಳು, ಕಿವಿಗಳು, ನಾವು ಏನಪ್ಪಾ ಅಂದ್ರೆ ಕೇವಲ ದೃಶ್ಯ ಮತ್ತು ಶ್ರವ್ಯ, ಕಣ್ಣಿಗೆ ಮತ್ತು ಕಿವಿಗೆ ಮಾತ್ರ ತಲುಪಿಸೋದ್ ಮುಖಾಂತರ ಸಮಗ್ರ ಅನುಭವವನ್ನು ಕೊಡ್ತಕ್ಕಂಥ ತರಬೇತಿ ರಂಗಭೂಮಿ ಕೊಡ್ತದೆ. ಅಂದ್ರೆ ಆಕ್ಟಿಂಗ್ ಇನ್ನಿನಿಂದ ಬಹಳ ಮುದುಡಿದ ವ್ಯಕ್ತಿತ್ವವನ್ನು ಬಳಸಿರ್ತಕ್ಕಂಥ ಯಾವುದೇ ವ್ಯಕ್ತಿ ಅರ್ಥ ಮಾಡ್ಕೋಬೇಕಾಗಿದ್ದು, ರಂಗಭೂಮಿಗೆ ಪ್ರವೇಶ ಮಾಡಿದಾಗ 5 ಇಂದ್ರಿಯಗಳನ್ನ ಗ್ರಹಿಕೆಗೆ ಬಳಸಿ ಎರಡೇ ಇಂದ್ರಿಯಗಳನ್ನ ಗುರಿಯಾಗಿಟ್ಕೊಂಡು ಸಮಗ್ರ ಅನುಭವವನ್ನ ಪ್ರೇಕ್ಷಕನಿಗೆ ತಲುಪಿಸ್ತಕ್ಕಂಥ ಒಂದು ಕೌಶಲ್ಯನ ನಮ್ಮ ರಂಗಭೂಮಿ ಕೊಡ್ತದೆ. ಹೀಗಾಗಿ ಇದನ್ನ ರಂಗಭೂಮಿಯನ್ನ ನಾವು ಶ್ರವ್ಯ ಮತ್ತು ದೃಶ್ಯ ಮಾಧ್ಯಮ ಅಂತ ಕಳಿಸ್ತೀವಿ. ನೋಡಿ, ಈ ಗ್ರಹಿಕೆಯ ಸೂತ್ರನೇ ಅಭಿನಯ ಸೂತ್ರದ ಮೊಟ್ಟ ಮೊದಲನೇ ಅಂಶ. ಈ ಗ್ರಹಿಕೆಯ ಸೂತ್ರ ಏನು? ನಮ್ಮ ಸುತ್ತಮುತ್ತ ಇರುವ ಜೀವಿಗಳ ಬಾಹ್ಯ ರೂಪದ ಗ್ರಹಿಕೆ, ಅದು 5 ಇಂದ್ರಿಯಗಳನ್ನ ಬಳಸಿ ಗ್ರಹಿಸಬೇಕಾಗತ್ತೆ. ಅದರ ಶಬ್ದ, ಅದರ ಭಂಗಿ, ಅದರ ಚಲನೆ ನಾವು ನಟರಾಗಬೇಕು ಅಂತ ಇರ್ತಕ್ಕಂಥವ್ರು ಏಕಾಗ್ರತೆಯಿಂದ ಗಮನಿಸ್ಬೇಕು. ಅದನ್ನ ನಮ್ಮ ಮನೋರಂಗದಲ್ಲಿ ಒಂದು ಸ್ಟಾಕ್ ಅಥವಾ ಸ್ಟೋರಿಂಗ್ ಮಾಡ್ಕೊಳ್ಳೋದು, ದಾಸ್ತಾನು ಮಾಡ್ಕೊಳ್ಳೋದು. ಹಾಗೆ ಎರಡನೇದು, ನಮ್ಮ ಸುತ್ತಮುತ್ತರ ಯಾವುದೇ ಜೀವಿಗಳಿರಲಿ ಅವುಗಳ ಆಂತರಿಕ ಗ್ರಹಿಕೆ, ಇದರ ಒಳಗಡೆ ಏನಿದೆ, ಇದರ ಆಲೋಚನೆ ಏನ್ ಮಾಡ್ತಾ ಇದೆ, ಇದು ಏನ್ ಇರ್ಬೋದು, ಅವುಗಳ ಭಾವನೆ ಏನು, ಸ್ವಭಾವ ಏನು, ಗುಣಲಕ್ಷಣ ಏನು ಅನ್ನೋದು ಕಲ್ಪನೆಯ ಮುಖಾಂತರ ಮಾಡಿಕೊಂಡು ಅದನ್ನು ಕೂಡ ನಾವು ದಾಸ್ತಾನು ಮಾಡ್ಕೋಬೇಕು. ನೋಡಿ, ರಂಗದ ಮೇಲೆ ಬರೀ ಮನುಷ್ಯ ಜೀವಿಗಳು ಮಾತ್ರ ಇರೋದಿಲ್ಲ, ನಿರ್ಜೀವ ವಸ್ತುಗಳು ಕೂಡ ಇರ್ತದೆ. ಅದರಿಂದ ನಾವು ನಾಟಕದ ಸನ್ನಿವೇಶ ಕಟ್ಟಬೇಕಾದಾಗ ಅಥವಾ ಮುಂದುವರಿಸಬೇಕಾದಾಗ ಅವುಗಳು ಪೂರಕವಾದಂತಹ ಸಹಕಾರ ನೀಡ್ತದೆ. ಅವುಗಳು ಕೂಡ ನಾಟಕದ ಸನ್ನಿವೇಶಗಳ ಕಟ್ಟುವಿಕೆಗೆ, ಮುಂದುವರಿಕೆಗೆ ಸಾಕಷ್ಟು ಬೆಂಬಲ ಮತ್ತು ಪೂರಕ ಸಹಕಾರ ನೀಡುತ್ತೆ. ಹಾಗೆ ನೋಡಿದ್ರೆ ರಂಗವೇದಿಕೆ ಮೇಲೆ ಎರಡು ರೀತಿಯ ನಟರು ಕಂಡು ಬರ್ತಾರೆ. ಒಂದು ಜೀವಂತ ನಟರು, ನಾವು ನೀವು ಇದ್ದಾಗೆ. ಇನ್ನೊಂದು ನಿರ್ಜೀವ ನಟರು, ಕುರ್ಚಿ ಇರ್ಬೋದು, ಮೇಜ್ ಇರ್ಬೋದು, ಕತ್ತಿ ಇರ್ಬೋದು, ಕರ್ಚೀಫ್ ಇರ್ಬೋದು, ಪಿನ್ ಇರ್ಬೋದು, ಏನೇ ಇರ್ಬೋದು, ರಂಗ ಪರಿಕರವೇ ಇರ್ಬೋದು, ಹಸ್ತ ಪರಿಕರವೇ ಇರ್ಬೋದು, ಅವರು ಕೂಡ ನಟರೇ ಅಂತ ನಾವು ಭಾವಿಸ್ಬೇಕಾಗ್ತದೆ. ಈ ದೃಷ್ಟಿಯಿಂದ ನಾವು ನಿರ್ಜೀವ ವಸ್ತುಗಳನ್ನು ಕೂಡ ಗಮನಿಸಬೇಕಾಗತ್ತೆ. ಅವುಗಳು ಹೊರಡಿಸೋ ರಂಗಕಲ್ಪನೆಗಳ ಸಾಧ್ಯತೆಯನ್ನ ಗುರುತಿಸ್ಬೇಕಾಗತ್ತೆ ಮತ್ತು ಅದನ್ನು ಕೂಡ ನಮ್ಮ ಮನೋರಂಗದಲ್ಲಿ ದಾಸ್ತಾನ ಮಾಡ್ಕೋಬೇಕು. ಇದೆಲ್ಲ ಮಾಡಬೇಕಾದ್ರೆ ನಟರಾದ ನಮ್ಮಲ್ಲಿ ಕಲ್ಪನೆ ಮಾಡಿಕೊಳ್ಳುವ, ಊಹೆಗಳನ್ನ ಮಾಡುವ ನಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳೇಬೇಕು ಅನ್ನೋದು ಅನಿವಾರ್ಯತೆ.
ಹೀಗಾಗಿ ನೆಕ್ಸ್ಟ್ ಅಭಿನಯ ಸೂತ್ರದ ಪ್ರಮುಖವಾದ ಅಂಶ ಯಾವುದು? ಕಲ್ಪನಾ ಶಕ್ತಿ ನಟನೆಗೆ ಬೇಕಾದಂತ ಒಂದು ಅನಿವಾರ್ಯವಾದಂಥ ಸೂತ್ರ. ರಂಗದ ಮೇಲೆ ನಟರಾಗಿ ಅಭಿನಯಿಸಿ ಅಭಿವ್ಯಕ್ತಿ ಮಾಡೋದಕ್ಕೆ ಏನೇ ಇದ್ರು ನಿಜ ಬದುಕಿನಲ್ಲಿ ನಾವು ಪ್ರೇಕ್ಷಕರಾಗಿರ್ಬೇಕು. ನಿಜ ಬದುಕಿನಲ್ಲಿ ಎಲ್ಲ ಶಬ್ದಗಳನ್ನ ಆಲಿಸ್ಬೇಕು, ಎಲ್ಲ ಆಂಗಿಕ ಚಟುವಟಿಕೆಗಳನ್ನ ನಾವು ಗಮನಿಸ್ಬೇಕು. ಈ ರೀತಿ ಆಲಿಸಿ ಗಮನಿಸಿದ ಅಂಶಗಳನ್ನ ರಂಗದ ಮೇಲೆ ಅಭಿನಯಿಸೋದಕ್ಕೆ ನಮಗೆ ನೀಡಿದ ಪಾತ್ರಗಳಲ್ಲಿ ಸೂಕ್ತವಾಗಿ ಸಮಯೋಚಿತವಾಗಿ ಬೆರೆಸಿ ಆ ಪಾತ್ರವನ್ನು ಸುಪುಷ್ಟಗೊಳಿಸಿ ಪ್ರೇಕ್ಷಕರ ಮುಂದೆ ಅಭಿನಯ ಮಾಡ್ತಾರೆ. ನೋಡಿ, ಅಭಿನಯ ಸೂತ್ರ ಅನ್ನೋದು ಯಾವುದು? ರಂಗದ ಮೇಲೆ ನಟನೆ ಮಾಡೋದು ನಿಜ ಜೀವನದ ನಕಲು ಪ್ರತಿ, ಫೋಟೋ ಕಾಪಿ ಅಲ್ಲ. ಕಲ್ಪನೆಯ ಯಥಾವತ್ತು ಪ್ರತಿನಿಧಿಸೋದಲ್ಲ, ರೆಪ್ರೆಸೆಂಟೇಷನ್ ಅಲ್ಲ. ಬದಲಾಗಿ ಕಲ್ಪನೆಯ ಆಧಾರಿತ ಚಿತ್ರಣ ಪರಿಷ್ಕೃತ ಮಾಡೋದು ಅಥವಾ ಬೇರೆ ಸಾಧ್ಯತೆಗಳನ್ನ ಪಾತ್ರದ ಮೂಲಕ ನಿರೂಪಣೆ ಮತ್ತು ರೂಪಣೆ ಮಾಡೋದು, ಅಂದ್ರೆ ನೆರೇಷನ್ ಅಂಡ್ ಪ್ರೆಸೆಂಟೇಷನ್. ನೆರೇಷನ್ ಮತ್ತು ಪ್ರೆಸೆಂಟೇಷನ್, ನಿರೂಪಣೆ ಮತ್ತು ರೂಪಣೆಯೇ ನಿಜವಾದ ಅರ್ಥದಲ್ಲಿ ಅಭಿನಯ ಸೂತ್ರ ಅನ್ನೋದನ್ನು ನಾವು ಮರಿಬಾರ್ದು. ಹೀಗಾಗಿ ಈ ಸೂತ್ರನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಒಂದು, ರಂಗ ನಟನೆ ಅಂದ್ರೆ ಪದಗಳ ಮತ್ತು ಚಲನೆಗಳು ಇವುಗಳನ್ನು ಹೇಳೋದು ತೋರಿಸೋದು ಅಷ್ಟೇ ಅಲ್ಲ, ಬದಲಾಗಿ ಆ ಪದಗಳ ಮತ್ತು ಚಟುವಟಿಕೆಗಳ ಎಲ್ಲ ರೀತಿಯ ಒಳ ಅರ್ಥಗಳನ್ನ ಪ್ರೇಕ್ಷಕರಿಗೆ ಹೇಳೋದು ಮತ್ತು ತೋರಿಸೋದು. ಇದನ್ನ ಕತೆ ಮುಖಾಂತರ ಹೇಳೋದು, ತೋರಿಸೋದು, ಸಂಭಾಷಣೆಯ ರೂಪದಲ್ಲಿ ಹೇಳೋದು. ಸಂಭಾಷಣೆ ಅಂದ್ರೆ ಮಾತಿರ್ಬೋದು ಅಥವಾ ಶಬ್ದಗಳ ಮೂಲಕ ಕೂಡ ಇರ್ಬೋದು, ಎರಡೂ ಇರ್ಬೋದು. ಆಂಗಿಕ ಚಲನವಲನಗಳು ಕೂಡ ಸಂಭಾಷಣೆ. ಆದರೆ ಸಂಭಾಷಣೆ ಕ್ರಿಯೆಗೆ ಪ್ರತಿಕ್ರಿಯೆ ಅಥವಾ ಪ್ರತಿಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ಅಂತಿಮವಾಗಿ ಕ್ರಿಯೆಯ ರೂಪದಲ್ಲೇ ಇರ್ತದೆ. ಈ ಎಲ್ಲದನ್ನು ಒಂದು ನಿರ್ದಿಷ್ಟ ವೇದಿಕೆಯಲ್ಲಿ ಹೇಳಬೇಕು ಮತ್ತು ಪ್ರೇಕ್ಷಕರು ಹೇಳಬೇಕು. ಈ ಮೇಲಿನ ಸೂತ್ರನ ಸರಿಯಾಗಿ ಮಾಡ್ಕೋಬೇಕಾದ್ರೆ, ಒಂದು, ಅಪನಂಬಿಕೆಯ ಅಮಾನತು, ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್. ಎರಡು, ಶಿಸ್ತುಬದ್ಧ ಕ್ರಿಯಾಶೀಲತೆ, ಡಿಸಿಪ್ಲಿನ್ ಕ್ರಿಯೇಷನ್. ಮೂರು, ತೆರೆದ ಕಣ್ಣಿನ ಧ್ಯಾನ, ಓಪನ್ ಐಡ್ ಮೆಡಿಟೇಷನ್. ಒತ್ತಡದ ಮೂಲಕ ಹೊರತರುವ ಪ್ರಾವೀಣ್ಯತೆ, ಫೋರ್ಸ್ಡ್ ಎಫಿಷಿಯನ್ಸಿ. ಐದು, ಅಪರಿಚಿತರ ನಡುವೆ ಸ್ವಾಭಾವಿಕ ನಡವಳಿಕೆ, be natural in front of the unknown. ಆರನೇದು, ಪ್ರಜ್ಞಾಪೂರ್ವಕ ಅವಪ್ರಜ್ಞೆ, ಕಾನ್ಶಿಯಸ್ಲಿ ಅನ್ಕಾನ್ಶಿಯಸ್. ಸೊ ಈ ಆರು ಅಂಶಗಳ ಬಗ್ಗೆ ಮುಂದಿನ ಸರಣಿಯಲ್ಲಿ ನಮ್ಮ ಎಪಿಸೋಡ್ಗಳಲ್ಲಿ ಇನ್ನಷ್ಟು ಹೆಚ್ಚು ವಿಸ್ತೃತವಾಗಿ ತಿಳಿಯೋಣ ಅಂತ ಹೇಳ್ತಾ, ಈ ಆದಿತ್ಯ ಯೂಟ್ಯೂಬ್ ಚಾನಲ್ನ ಹೊರಡಿಸ್ತಾ ಇರ್ತಕ್ಕಂಥ ಮೊದಲನೇ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಮುಂದೆ ಬರೋ ಎಲ್ಲ ಸರಣಿಗಳನ್ನು ಕೂಡ ತಾವು ಗಮನಿಸಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.